ಕಾರ್ನಲ್ಲಿ ಆಯ್ತು ದೊಡ್ಡ ಜಗಳ, ಹೊಡೆದಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಗೆಳೆಯರ ಜಗಳ ಅಂದ್ರೆ ನೆಕ್ಸ್ಟ್ ಲೆವೆಲ್ ಇರುತ್ತೆ ಗುರು. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇವತ್ತು ನಾವು ಹೋಗ್ತಾ ಇದ್ದೀವಿ ಮೈಸೂರಿಗೆ ಸ್ಯಾಂಟ್ರೋ ಕಾರ್ನಲ್ಲಿ. ಮನೆ ಬಿಟ್ಟಿದ್ದು ಬೆಳಗ್ಗೆ 6:30ಗೆ. ಮೈಸೂರಿಗೆ ಹೋಗಬೇಕು ಅಂದ್ರೆ ಮಿನಿಮಮ್ 3 ಅವರ್ ಬೇಕು. ನಮ್ಮ ಮನೆಯಿಂದ 161 ಕಿಲೋಮೀಟರ್ಸ್ ಆಗುತ್ತೆ. 50 ಕಿಲೋಮೀಟರ್ ನಾವು ಬಂದ್ವಿ. ಹೊಟ್ಟೆ ಹಸಿಯೋದಕ್ಕೆ ಸ್ಟಾರ್ಟ್ ಆಯಿತು. ಬೆಳಗ್ಗೆ ನಾಷ್ಟ ಮಾಡಬೇಕಾಗಿತ್ತು. ಐಶ್ವರ್ಯ ಟಿಫಿನ್ ಸೆಂಟರ್ ಹತ್ರ ನಾವು ನಿಲ್ಸಿದ್ವಿ. ಕುಣಿಗಲ್ ಬಸ್ ಸ್ಟ್ಯಾಂಡ್ ಹತ್ರ ಈ ಒಂದು ಹೋಟೆಲ್ ಬರುತ್ತೆ. ನಾವು ತಗೊಂಡಿದ್ದು ಇಡ್ಲಿ ಮತ್ತೆ ವಡೆ. ಇಡ್ಲಿ ಮತ್ತೆ ವಡೆ ಹೇಗಿತ್ತು? ಇಡ್ಲಿ ಬಿಸಿ ಬಿಸಿಯಾಗಿತ್ತು ಅಂತ ಹೇಳ್ಬೋದು. ಇಡ್ಲಿ ಜೊತೆಗೆ ಚಟ್ನಿ ಸಾಗು ಕೂಡ ಕೊಟ್ಟಿದ್ರು. ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಸಾಗರು ಪೂರಿ ಇಷ್ಟ ಅಂದ್ಬಿಟ್ಟು ಪೂರಿ ತಗೊಂಡ. ನಾನು ಕೂಡ ಪೂರಿನ ಟ್ರೈ ಮಾಡಿದೆ. ಪೂರಿ ಕೂಡ ಚೆನ್ನಾಗಿತ್ತು. ಶ್ರೀನಿಧಿ ರೈಸ್ ಬಾತ್ ತಗೊಂಡಿದ್ದ. ನಾನು ಕೂಡ ರೈಸ್ ಬಾತ್ ನ ಟ್ರೈ ಮಾಡಿದೆ. ರೈಸ್ ಬಾತ್ ಕೂಡ ಚೆನ್ನಾಗಿತ್ತು. ಭರ್ಜರಿ ಬ್ಯಾಟಿಂಗ್ ಆದ್ಮೇಲೆ ನಾವೆಲ್ಲರೂ ಕೂಡ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ದಾರಿಯಲ್ಲಿ ಆಯ್ತು ದೊಡ್ಡ ಜಗಳ. ಮೇ 18ನೇ ತಾರೀಕು Rcb vs csk match ಇದೆ. ನಾನು ಹೇಳಿದೆ Rcb ಗೆಲ್ಲುತ್ತೆ ಅಂತ. ನಮ್ಮ ಫ್ರೆಂಡ್ ಹೇಳ್ದ CSK ಗೆಲ್ಲುತ್ತೆ ಅಂತ. ನಾವು ಗೊತ್ತಲ್ಲ ಗುರು, Rcb ಬಿಟ್ಕೊಡೋದೇ ಇಲ್ಲ. ಜಗಳ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೀವೇ ಕಮೆಂಟ್ ಮಾಡಿ, ಮೇ 18ನೇ ತಾರೀಕು Rcb vs csk match ಅಲ್ಲಿ ಯಾರು ಗೆಲ್ತಾರೆ ಅಂತ. Rcb ಗೆದ್ರೆ ಪ್ಲೇ ಆಫ್ ಗೆ ಎಂಟ್ರಿ, CSK ಗೆದ್ರೆ ಅವರು ಪ್ಲೇ ಆಫ್ ಗೆ ಎಂಟ್ರಿ. ನಮ್ಮ ಗಾಡಿಯಲ್ಲಿ ಏರ್ ಕಡಿಮೆ ಇತ್ತು. ಪೆಟ್ರೋಲ್ ಬಂಕ್ ಅಲ್ಲಿ ಹೋಗ್ಬಿಟ್ಟು ಕೇಳಿದ್ವಿ ಏರ್ ಇದೆಯಾ ಅಂತ. ಅವ್ರು ಹೇಳಿದ್ರು ಪೆಟ್ರೋಲ್ ಇದೆ, ಏರ್ ಇಲ್ಲ ಅಂತ. ನಾಲ್ಕೈದು ಪೆಟ್ರೋಲ್ ಬಂಕ್ ಅಲ್ಲಿ ನಿಲ್ಸಿದ್ವಿ, ಕೇಳಿದ್ರಿ ಏರ್ ಇಲ್ಲ, ಪೆಟ್ರೋಲ್ ಇದೆ ಅಂತ ಹೇಳಿದ್ರು. ನಮಗಂತೂ ಸಖತ್ ಬೇಜಾರಾಯ್ತು. ಹಾಗೇನೆ ಮುಂದೆ ಬಂದ್ವಿ. ಕೊನೆಗೆ ಪಂಚರ್ ಅಂಗಡಿ ಸಿಕ್ತು. ಏರ್ನ ಒಡ್ಸ್ಕೊಂಡ್ವಿ. ಟೈರ್ ಅಲ್ಲಿ ಏರ್ ಇರೋದು ತುಂಬಾನೇ ಇಂಪಾರ್ಟೆಂಟು, ಇಲ್ಲ ಅಂದ್ರೆ ದೊಡ್ಡ ಅನಾಹುತ ಆಗುತ್ತೆ. ವಿಡಿಯೋ ಇಷ್ಟ ಆದ್ರೆ ಫಾಲೋ ಮಾಡಿ.